ಹೇಳಿದಲ್ಲ ಈಗ ನಾ ಈಗ ಮತ್ತೆ ಮತ್ತೆ ಅದನ್ನೊಂದು ಸಪ್ರೇಟ್ ಹೇಳ್ಬೇಕಾ?
ಅಲ್ಲ
ನಿಡಗುಂದಿ ಭಾಗದ ಅದು ರೈತರು, ಭೂಮಿ ಇದ್ದಂಥವ್ರು ಬಂದು ಇಲ್ಲಿ ಏನು ನಾವು ಕೆ ಡಿಯಿಂದ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಬೇಕು ಅಂತೇಳಿ, ಅಂದರೆ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗ ಆಗತ್ತಲ್ಲ, ಅದಕ್ಕಾಗಿ ಒಂದು ಇಂಡಸ್ಟ್ರಿ ಲೇಔಟ್ ಮಾಡಿದರೆ ಅದು ಅದಕ್ಕೆ ಒಳ್ಳೆ ಇಂಡಸ್ಟ್ರೀಸ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಈಗ ಏನಾಗಿದಾವು, ನಾವು ಕಣಗಾಲದಾಗ ಮಾಡಿದ್ವಲ್ಲ ಬೆಳಗಾವದಾಗ, ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ ಇದ್ದಲ್ಲಿ ಸ್ವಲ್ಪ ಇಂಡಸ್ಟ್ರೀಸ್ಗೆ ಹೆಚ್ಚಿನ ಉತ್ತೇಜನ ಸಿಗ್ತಾವ ಅಂತ ತಿಳ್ಕೊಂಡು ಅವರು ಇದನ್ನ ಈ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆ ಇದು ಮಾಡಿ ಅಕ್ವಿಷನ್ ಮಾಡಬೇಕು ಅಂತೇಳಿ. ಈಗ ರೈತರು ಈಗ ನಾವು ನೀರಾವರಿ ಯೂಸ್ ಮಾಡೋದ್ರಿಂದ ಅಂತರ್ಜಲ ಹೆಚ್ಚಿಗೆ ಆಗ್ಯದ. ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ಸಹ ನಾವು ಕೃಷಿ ಮಾಡ್ಕೊಡೋಕ್ಕೆ ಅನುಕೂಲ ಆಗ್ಯದ. ಅದಕ್ಕೆ ನಾವು ಅದನ್ನ ನಮ್ಮ ಭೂಮಿ ತಗೋಬಾರ್ದು ಅಂತ ಅನ್ನೋದು ಅವ್ರದ್ದು ಒತ್ತಾಯ ಅದ. ಅದನ್ನ ಸಹಾನುಭೂತಿಯಿಂದ ನಾವು ನಮ್ಮ ಕೆ ಚರ್ಚೆ ಕೆ ಡಿ ಬಿ ಇದರಲ್ಲಿ ಅಧಿಕಾರ ಮಟ್ಟದಲ್ಲಿ ನಾವು ಚರ್ಚೆ ಚರ್ಚೆ ಮಾಡಿ ಸಾಧಕ ಬಾಧಕನ ವಿಚಾರ ಮಾಡಿಕೊಂಡು ನಿರ್ಣಯ ತೆಗೆದುಕೊತೀವಿ.
ಸರ್, ಅಮಿತ್ ಶಾ ಜೊತೆ ಡಿ ಕೆ ಶಿವಕುಮಾರ್ ವೇದಿಕೆ ಹಂಚ್ಕೊಂಡಿದ್ದಕ್ಕೆ ಬಿಜೆಪಿ ಸೇರ್ತಾರ ಅನ್ನುವಂಥ ಚರ್ಚೆ ಇದೆ ಸರ್.
ನೋಡಿ, ಡಿ ಕೆ ಶಿವಕುಮಾರ್ ಅವರು ಕಟ್ಟಾ ಕಾಂಗ್ರೆಸ್ಸಿಗರು, ಇದೆಲ್ಲ ಕೂಡ ಮಾಧ್ಯಮದ ಊಹಾಪೋಹ. ಈಗ ಸದ್ಗುರು ಅವರ ಶಿವರಾತ್ರಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯನ್ನು ಮಾಡ್ತಾರೆ, ತಮಗೂ ಗೊತ್ತಿದೆ. ಕೊಯಂಬತ್ತೂರಿನಲ್ಲಿ ಪ್ರತಿ ವರ್ಷ ಎಲ್ಲ ಸಿನಿಮಾ ತಾರೆಯರ್ನ ಹಿಡ್ಕೊಂಡು ಎಲ್ಲೆಲ್ಲರನ್ನೂ ದೊಡ್ಡ ದೊಡ್ಡವ್ರನ್ನ ಎಲ್ಲರೂ ಕರೆಸ್ತಾರೆ. ಅಮಿತ್ ಶಾ ಅವ್ರನ್ನ ಕರೆದಾರ, ಡಿ ಕೆ ಶಿವಕುಮಾರ್ ಅವ್ರನ್ನೂ ಕರೆದಿದ್ದಾರೆ. ಅಷ್ಟೇ ಯಾಕೆ, ಇಲ್ಲೇ ನಮ್ಮ ನಮ್ಮ ಕಾರ್ಯಕ್ರಮಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿಗಳು ಕಾಂಗ್ರೆಸ್ನವರು ಕರೀತಾರ, ಬಿಜೆಪಿಯವರು ಕರೀತಾರ, ನಾವು ಕೂತಿರ್ತಿಲ್ಲ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಅವಕಾಶ ಅದೇನು political BJP party function ಅಲ್ಲ, ಅದು ಈಶಾ ಫೌಂಡೇಶನ್ದು ಶಿವರಾತ್ರಿ ಕಾರ್ಯಕ್ರಮ. ಅಮಿತ್ ಶಾ ಅವ್ರಿಗೂ ಕರೆದಾರ, ಅಮಿತ್ ಶಾ ಅವ್ರು ಹೋಗಿದ್ದಾರೆ, ಡಿ ಕೆ ಶಿವಕುಮಾರ್ ಕರೆದಾರೆ, ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ. ಸುಮ್ಮನೆ ನಿಮ್ಮ ಮಾಧ್ಯಮಗಳು ಅದನ್ನ ಏನೋ ಇಲ್ಲದ ಸಲ್ಲದ ವಿಚಾರಗಳನ್ನ ಇದು ಮಾಡ್ತಾ ಇದ್ದಾರೆ.
ಸರ್, ಡಿ ಕೆ she ಅವರ ವರ್ತನೆಯಲ್ಲಿ ಬದಲಾವಣೆ ಆಗ್ತಾ ಇದೆ. ಅಂದ್ರೆ ಹಿಂದುತ್ವದ ಕಡೆಗೆ ಹೊರಸ್ತಾ ಇದ್ದಾರೆ,
ಹಿಂದುತ್ವದ ಕಡೆ ಭಾಳ ಆಗತ್ತಾರ,
ಆ
ಹಿಂದುತ್ವ ಸಿದ್ಧಾಂತಗಳ ಕಡೆಗೆ.
ಹಿಂದುತ್ವ ಕಡೆ
ನೋಡಿ, ಅವ್ರವ್ರ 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 ನಾನು ಹೇಳ್ತೇನಲ್ಲ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವರವರ ಇದನ್ನ ಪಾಲನೆ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ. ಜೈನರಿಗೆ ಅವ್ರದ್ದು ಮಾಡುವಂಥದ್ದಿದೆ, ಸಿಖ್ಖರಿಗೆ ಅವ್ರು ಮಾಡುವಂಥದ್ದಿದೆ, ಲಿಂಗಾಯತರಿಗೆ ನಮಗೆ ಮಾಡೋದಿದೆ, ಹಿಂದೂಗಳದ್ದು ನಮಗೆ ಮಾಡೋದಿದೆ. ಎಲ್ಲರಿಗೂ ಅವರವರ ಧಾರ್ಮಿಕ ವಿಚಾರದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಶಿವಕುಮಾರ್ ಅವರ ವೈಯಕ್ತಿಕ ಇದು, ಅದು ಪಕ್ಷದ ಅದು ಅಲ್ಲ, ಅಥವಾ ನನ್ನ ವೈಯಕ್ತಿಕ ಅದು ಪಕ್ಷದ ಅಲ್ಲ. ನನ್ನ ವೈಯಕ್ತಿಕ ಆಚರಣೆ, ನನ್ನ ವೈಯಕ್ತಿಕ ಅಸ್ಮಿತೆ ಏನಿರ್ತದಲ್ಲ ಅದು ಬೇರೆ. ಹೀಗಾಗಿ ಒಂದಕ್ಕೊಂದು ಮಿಕ್ಸ್ ಮಾಡುವಂತ ಅವಶ್ಯಕತೆ ಇಲ್ಲ.
ಅಲ್ಲ, ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧ.
ಪಕ್ಷ ಸಿದ್ಧಾಂತದ ಅದಿರ್ತದೆ. ಈಗ ಪಕ್ಷದ ಶಿವಕುಮಾರ್ ಹಿಂದೂಗಳಲ್ವಾ? ಹಿಂದೂಗಳು ಹೌದೋ ಇಲ್ಲೋ?
ಮತ್ತೆ ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅಥವಾ ಶಿವರಾತ್ರಿ ಮಾಡೋದು.
ಅಂದ್ರೆ ಈ ಹಿಂದೆ
ನಾನು ಶಿವರಾತ್ರಿಗೆ ಹೋಗಿಲ್ವಾ? ಶಿವನ ಲಿಂಗದ ಗುಡಿ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಲ್ಲ, ಅಮಿತ್ ಶಾ ಅವರೆಲ್ಲ ಬಂದಿದ್ರು ಹಿಂಗೆ.
ಏನ್ ತಪ್ಪು ಏನ್ ತಪ್ಪಿದೆ? ಈಗ ಎಷ್ಟೋ ಕಾರ್ಯಕ್ರಮದಲ್ಲಿ ನಾವು ಕಾಂಗ್ರೆಸ್ನವರು ಕೂಡಿರೋ ಸ್ವಾಮಿಗಳು ಕರೀತಾರೆ, ಅನೇಕ ಕಾರ್ಯಕ್ರಮಗಳನ್ನ ನಮ್ಮನ್ನು ಕರೀತಾರೆ, ಅವರು ಕರೀತಾರೆ.
ಸರಿ ಸರಿ, ಈ ಹಿಂದೆ ಇದೇ ಜಗ್ಗಿ ವಾಸುದೇವರು ರಾಹುಲ್
ಮತ್ತೆ ಸಿ ಎಂ ಕೂಗಿದೆ ಅಂತ.
ಆ
ಗಾಂಧಿ ಅವರ ಬಗ್ಗೆ ಟೀಕಾ ಪ್ರಹಾರಗಳು ಮಾಡಿದ್ರು ಕಾಂಗ್ರೆಸ್ ಸರ್ಕಾರದ.
ಯಾರು
ಇದೇ ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮದಲ್ಲಿ ಡಿ ಕೆ she ಅವರು ಪಾಲ್ಗೊಳ್ಳೋರು.
ನೋಡಿ, ಅದು ಜಗ್ ಜಗ್ಗಿ ವಾಸುದೇವರು ಇದು ಒಂದು ಭಾಗ. ಇಲ್ಲಿ ಇರುವಂತ ಕಾರ್ಯಕ್ರಮ ಶಿವರಾತ್ರಿ ಕಾರ್ಯಕ್ರಮ. ಶಿವರಾತ್ರಿ ಕಾರ್ಯಕ್ರಮಕ್ಕೆ ಇವತ್ತು ಅವರು ಹೋಗಿದ್ದಾರೆ.
ಸರ್, ಇದು ಯಾವುದು ಮಾಧ್ಯಮದವ್ರು ಮಾತನಾಡ್ತಾ ಇರೋದು, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಾಯಕರೇ ಮಾತನಾಡ್ತಾ ಇರೋದು.
ಅದೇ ನಿಮ್ಮ ಮಾಧ್ಯಮದವ್ರು ನೀವೇ ಅದಕ್ಕೆ ಏನೋ ಕಾಂಗ್ರೆಸ್ ತೆಗೆದ ಹಂಗಿಲ್ಲ, ಹಂಗೆ ಕೆಲವು ಮಾತಾಡಿರ್ತಾರ.
ಕೆಲವರು ವಿರೋಧ ವ್ಯಕ್ತಪಡಿಸ್ಯಾರ ಸರ್.
ನೀವು ಮಾಧ್ಯಮದವ್ರು ಅದಕ್ಕೆ ಹಾಕ್ತೀರಿ ಪೆಟ್ರೋಲು ಬೆಂಕಿ ಎರಡು.
ಅಲ್ಲ ಸರ್, ಸಿಎಂ ಸಿಎಂ ಅವಧಿ ಸಿಎಂ ಆಗಿ ಮತ್ತೆ ಅದ್ರ ಸಲುವಾಗಿ ಚರ್ಚೆ ಶುರುವಾಗಿದೆ ಸರ್. ಅದೇ ಸಿಎಂ ಗಾಗಿ ಸಿಎಂ ಗಾದಿಗಾಗಿ ಶುರು.
ನೋಡಿ, ನಾ ಆ ವಿಚಾರದಾಗ ನಾನು ನಿರ್ಧಾರ ಮಾಡಿದ್ದೀನಿ, ನಾನು ವಿಚಾರ ಮಾಡಿದ್ದೀನಿ. ಈ ಸಿ ಎಂ ಆಗ್ಲಿ ಮತ್ತೊಂದಾಗ್ಲಿ ಕೆ ಪಿ ಸಿ ಸಿ ಆಗ್ಲಿ ಎಲ್ಲರೂ ಪಕ್ಷದ ಹೈಕಮಾಂಡ್ ಬಿಟ್ಟದ್ದು. ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡಬಾರ್ದು ಅಂತ ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದೀನಿ. ಮೊನ್ನೆ ಬೆಂಗಳೂರಲ್ಲಿ ಹೇಳಿದೀನಿ, ನಿಮ್ಗೂ ಹೇಳ್ತೀನಿ, ಸುಮ್ಮನೆ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ಆ ಬಗ್ಗೆ ಪ್ರಶ್ನೆ ಕೇಳಬೇಡ್ರಿ, ನಾವು ಉತ್ತರ ಕೊಡೋದಿಲ್ಲ.
ಸರ್, ಬಜೆಟ್ನಾಗ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.